ಹತ್ತು ವರ್ಷಗಳ ಕಾಲ ಮೋದಿಜಿಯವರು ಮಾಡಿದಂಥ ಒಳ್ಳೆ ಕೆಲಸಗಳು, ಮಾಡು ಮೋದಿಜಿ ಕೊಟ್ಟಂಥ ಒಳ್ಳೆ ಕಾರ್ಯಕ್ರಮಗಳು, ಮೋದಿ ಮೋದಿಜಿ ಮಾಡಿದಂಥ ಈ ದೇಶಕ್ಕೆ ಅಭಿವೃದ್ಧಿ ಕೆಲಸಗಳು, ಮೋದಿಜಿ ಮೇಲೆ ಕ್ರೆಡಿಬಿಲಿಟಿ, ವಿಶ್ವಾಸವನ್ನು ಗಳಿಸ್ಕೊಂಡಂಥ ಕೆಲಸ ಇವತ್ತು ಬಡವರಿಂದ ಅನೇಕ ವರ್ಗದ ಜನರು ಕೂಡ ಇವತ್ತು ವಿಶ್ವಾಸವನ್ನು ಮೂಡಿಸೋಂಥ ಕೆಲಸ ಆಗಿರೋ ಕಾರಣ ಇವತ್ತು ಹತ್ತು ವರ್ಷಗಳಿಂದ ಅವ್ರ ಕ್ರೆಡಿಬಿಲಿಟಿ ಉಳಿಸ್ಕೊಂಡಿರೋ ಕಾರಣ ಈ ಬಾರಿ ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿದ್ದಾರೆ, ಮೂರನೇ ಬಾರಿ ಕೂಡ ಪ್ರಧಾನಮಂತ್ರಿ ಆಗುವಂಥ ಅವಕಾಶಗಳು ಬಹಳಷ್ಟು ಗಟ್ಟಿಯಾಗಂದ್ರೆ ಈ ಜನರು ಇವತ್ತು ತೀರ್ಮಾನವನ್ನು ತಗೊಂಡಿರೋ ಕಾರಣ ಈ ಚುನಾವಣೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಚುನಾವಣೆ, ಈ ದೇಶದ ಚುನಾವಣೆ, ನರೇಂದ್ರ ಮೋದಿಜಿ ಚುನಾವಣೆ ಆಗಿರೋ ಕಾರಣ ಎಲ್ಲರೂ ಕೂಡ ಮೋದಿಜಿಯವರು ಫ್ಯಾನು ಅಭಿಮಾನಿಗಳಿರೋ ಕಾರಣ ಅವ್ರ ಮೂಲಕ ಇವತ್ತು ಶ್ರೀರಕ್ಷೆ ಆಗಿ ಇವತ್ತು ಎಲ್ಲ ಒಂದು ಕಡೆ ಗೆಲುವನ್ನು ಆಗುತ್ತೆ ಅನ್ನೋಂಥ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸ್ತೀನಿ. ಹಂಗಾಗಿ ಈ ಚುನಾವಣೆ ಮೋದಿಜಿಯವರು ಅನೇಕ ವಿಚಾರಗಳನ್ನು ತಗೊಂಡಂಥ ಟೈಮಲ್ಲಿ ಇವತ್ತು ಒಂದು ಕಡೆ ನರೇಂದ್ರ ಮೋದಿಜಿಯವರು ಆಡಳಿತ, ಗುಡ್ ಗವರ್ನೆನ್ಸಿ ಗುಡ್ ಗವರ್ನೆನ್ಸಿ ಜೊತೆಲಿ ಅವ್ರು ಮಾಡಿದಂಥ ಒಳ್ಳೆ ಕೆಲಸಗಳು, ಈ ದೇಶದ ಸಲುವಾಗಿ ಅನೇಕ ವಿಚಾರಗಳನ್ನು ತಗೊಂಡಂಥ ಟೈಮಲ್ಲಿ ನರೇಂದ್ರ ಮೋದಿಜಿಯವರು ಗಟ್ಟಿಯಾಗಿ ನಿಂತಿರೋ ಕಾರಣ ಒಂದು ಕಡೆ ಇವತ್ತು ನರೇಂದ್ರ ಮೋದಿಜಿಯವರು ಒಂದು ಕಡೆ ಆದರೆ ಇವತ್ತು ಕಾಂಗ್ರೆಸ್ಸಿನ ದುರಾಡಳಿತ, ಈ ಕಾಂಗ್ರೆಸ್ಸಿನ ದುರಾಡಳಿತದಲ್ಲಿ ಇವತ್ತು ಎಷ್ಟು ವರ್ಷಗಳ ಕಾಲ ಈ ದುರಾಡಳಿತ ಮಾಡಿಕೊಂಡು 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 ಒಂದೇ ಒಂದು ಅವ್ರ ಕುಟುಂಬ ಬೆಳಿಬೇಕನ್ನಂಥ ಕಾರಣದಿಂದ ಇವತ್ತು ಎಲ್ಲೋ ಒಂದು ಕಡೆ ಇಡೀ ದೇಶದ ಜನರ ತಿರಸ್ಕಾರವನ್ನು ಕೂಡ ಮಾಡೋಂಥ ಕೆಲಸ ಮಾಡಿದ್ದಾರೆ. ಬಹುಶಃ ಇವತ್ತು ಅಭಿವೃದ್ಧಿ ನರೇಂದ್ರ ಮೋದಿಜಿಯವರು ಅವ್ರು ಕೊಟ್ಟಂಥ ಗುಡ್ ಗವರ್ನೆನ್ಸು, ಗುಡ್ ಗವರ್ನೆನ್ಸ್ ಜೊತೆಲಿ ಅವ್ರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು ಒಂದು ಒಂದು ಕಡೆ ಆದ್ರೆಗಿನ ಇವತ್ತು ಕಾಂಗ್ರೆಸ್ಸು ಕಾಂಗ್ರೆಸ್ ಜೊತೆಲಿ ದುರಾಡಳಿತ, ದುರಹಂಕಾರ, ಈ ನಡುವೆ ಅಂದ್ರೆ ಈ ಮಧ್ಯೆ ಚುನಾ ಯುದ್ಧ ನಡೆಯುವಂಥ ಟೈಮಲ್ಲಿ ಯುದ್ಧ ಇವತ್ತು ಸತ್ಯ ಧರ್ಮದ ಪರವಾಗಿ ಇರ್ತದೆ. ಈ ಯುದ್ಧದಲ್ಲಿ ನರೇಂದ್ರ ಮೋದಿಜಿಯವರು ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತನ್ನಂಥ ವಿಶ್ವಾಸದಿಂದ ಇವತ್ತು ನಾನು ಈ ಈ ಈ ವಿಷಯವನ್ನು ತಿಳಿಸ್ಬೇಕಾಗುತ್ತೆ. ಹಂಗಾಗಿ ಇವತ್ತು ಜನಪರವಾದಂಥ ಕಾರ್ಯಕ್ರಮಗಳು ಮಾಡೋದ್ರ ಮೂಲಕ ನರೇಂದ್ರ ಮೋದಿ ಜನಪ್ರಿಯತೆಯನ್ನು ಕೂಡ ಗಳಿಸ್ಕೊಂಡಂಥ ಕೆಲಸ ಮಾಡಿದ್ದಾರೆ. ಅವರು ಬಹುಶಃ ಈ ಚುನಾವಣೆಯಲ್ಲಿ ಗೊತ್ತಾಗುತ್ತೆ, ಅವರು ಕುಟುಂಬ ರಾಜಕಾರಣ, ಇವರು ದೇಶ ಚುನಾವಣೆ, ಇವತ್ತು ಆಡಳಿತ ಇರೋ ಕಾರಣ ನರೇಂದ್ರ ಮೋದಿಜಿಯವ್ರಿಗೆ ಅನುಕೂಲ ಆಗ್ಬೋದು ಅನ್ನೋಂಥ ಕಾರಣದಿಂದ ಇವತ್ತು ಮೋದಿಜಿಯವರು ಅನೇಕ ವಿಚಾರಗಳಲ್ಲಿ ತಗೊಂಡಂಥ ಟೈಮಲ್ಲಿ ಕೂಡ ಇವತ್ತು ಬಹುಶಃ ನರೇಂದ್ರ ಮೋದಿಜಿಯವರು ಇವತ್ತು ಬಹುಶಃ ನಾನು ನನಗೆ ಕೂಡ ಅವಕಾಶವನ್ನು ಕೂಡ ನನಗೆ ಕೂಡ ಲೋಕಸಭಾ ಸದಸ್ಯರಾದಂಥ ಟೈಮಲ್ಲಿ ಇವತ್ತು ಬಹುಶಃ ಅವತ್ತು ಕೂಡ ನನಗೆ ಆಶೀರ್ವಾದನ ಕೂಡ ಮಾಡಿದ್ರು. ಈ ಬಳ್ಳಾರಿ ಜಿಲ್ಲೆಯಲ್ಲಿ ಬಹುಶಃ ನಮಗೆ ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ಸಾವಿರದ ಒಂಬೈನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ಐವತ್ತೇಳರಿಂದ ಕಾಂಗ್ರೆಸ್ಸಿನ ಭದ್ರಕೋಟೆ ಆಗಿತ್ತು. ಈ ಕಾಂಗ್ರೆಸ್ಸಿನ ಭದ್ರಕೋಟೆಯಲ್ಲಿ ಸುಮಾರು ನಲವತ್ತೆಂಟು ವರ್ಷಗಳ ಕಾಲ ಕಾಂಗ್ರೆಸ್ಸಿನ ಲೋಕಸಭಾ ಸದಸ್ಯರು ಗೆಲ್ತಾ ಇದ್ರು. ಇಡೀ ದೇಶದಲ್ಲಿ ರಾಯ್ಬರೇಲಿ ಬೇರೆ ರಾಯ್ಬರೇಲಿ ಆದ ನಂತರ ರಾಯ್ಬರೇಲಿ ಆದ ನಂತರ ಇದೇ ನಮ್ಮ ಬಳ್ಳಾರಿ ಒಂದು ಗಟ್ಟಿಯಾದಂಥ ಸ್ಥಾನ ಆಗಿತ್ತು. ನಂತರ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸುಷ್ಮಾ ಸ್ವರಾಜ್ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿಂತಂಥ ಟೈಮಲ್ಲಿ ಅವತ್ತಿನ ಸಂದರ್ಭದಲ್ಲಿ ಸೋತೋದ್ರು. ಸೋತೋದ್ಮೇಲೆ ಕರುಣಾಕರ್ ರೆಡ್ಡಿಗೆ ಅವಕಾಶ ಸಿಕ್ತು. ಕರುಣಾಕರ್ ರೆಡ್ಡಿ ಅವರು ಗೆದ್ದರು. ಕರುಣಾಕರ್ ರೆಡ್ಡಿ ಅವರು ಗೆದ್ದ ನಂತರ ಪುನಃ ಎಸ್ ಟಿ ಮೀಸಲು ಕ್ಷೇತ್ರ ಆಗಿರೋ ಕಾರಣ ಶಾಂತಕ್ಕವ್ರು ಗೆದ್ದರು. ಶಾಂತಕ್ಕವ್ರು ಆದಮೇಲೆ ನನಗೆ ಅವಕಾಶ ಮಾಡಿಕೊಟ್ರು. ನನ್ನ ನಾನು ಗೆದ್ದೆ. ನಾನು ಗೆದ್ದ ನಂತರ ದೇವೇಂದ್ರಪ್ಪನವ್ರು ಗೆದ್ದರು. ದೇವೇಂದ್ರಪ್ಪನವ್ರು ಗೆದ್ದ ನಂತರ ಪುನಃ ನನಗೆ ಅವಕಾಶವನ್ನು ಕೂಡ ಮಾಡಿಕೊಡೋಂಥ ಕೆಲಸ ಪಾರ್ಟಿ ಮಾಡಿರೋ ಕಾರಣ ಖಂಡಿತವಾಗಿ ವಿಶ್ವಾಸ ಇದೆ. ಇವತ್ತು ಇಷ್ಟು ವರ್ಷಗಳ ಕಾಲ ಒಂದೇ ಸಾರಿ ಯಾವತ್ತು ಇಪ್ಪತ್ತು ವರ್ಷಗಳ ಸುದೀರ್ಘ ಕಾಲದಲ್ಲಿ ಒಂದೇ ಒಂದು ಒಂದು ಬೈ ಎಲೆಕ್ಷನ್ದಲ್ಲಿ ಉಗ್ರಪ್ಪ ಅವರು ಗೆದ್ದಿರೋದು ಬಿಟ್ಟರೆ ಬೇರೆ ಯಾವತ್ತೂ ಕೂಡ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ. ಖಂಡಿತವಾಗಿ ವಿಶ್ವಾಸ ಇದೆ, ಈ ಬಾರಿ ಕೂಡ ನಮ್ಮ ಕಾರ್ಯಕರ್ತರು, ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಹಿರಿಯ ನಾಯಕರು, ಜಾತ್ಯತೀತವಾಗಿ ಎಲ್ಲ ಹಿರಿಯ ನಾಯಕರು ಎಲ್ಲರೂ ಕೂಡ ಸೇರಿ ಈ ಸಾರಿ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಒಂದು ದೊಡ್ಡ ಗೆಲುವನ್ನು ತಂದುಕೊಡಂಥ ಕೆಲಸ ಕೂಡ ಮಾಡ್ತಾರನ್ನಂಥ ವಿಶ್ವಾಸ ಕೂಡ ನನಗಿರೋ ಕಾರಣ, ಹಂಗಾಗಿ ಈ ಬಾರಿ ಬಹುಶಃ ರಾಮುಲು ಭಾಳಷ್ಟು ಮಂದಿ ಅನ್ಕೊಂತಿರ್ತಾರೆ. ಬಹುಶಃ.